Praise the Lord. Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಪ್ರಿಯರೇ, ಈ ಒಂದು ಮುಂಚಾನೆ ಸಮಯದಲ್ಲಿ ದೇವರ ವಾಕ್ಯವನ್ನ ಕೇಳೋದಕ್ಕೋಸ್ಕರವಾಗಿ ನೀವೆಲ್ಲರೂ ಸಿದ್ಧರಾಗಿದ್ದೀರಿ ಎಂಬುದಾಗಿ ನಾನು ನಂಬ್ತೇನೆ. ದೇವರ ವಾಕ್ಯ ಹೇಳುವ ಹಾಗೆ ದೇವರ ವಾಕ್ಯ ಅದು ಜೀವವುಳ್ಳದಾಗಿದೆ, ಅದು ಕಾರ್ಯಸಾಧಕ ಮಾಡುವಂಥದ್ದಾಗಿದೆ. ಪ್ರತಿದಿನ ನಾವು ವಾಕ್ಯವನ್ನ ಕೇಳುವಾಗ ಆ ವಾಕ್ಯ ನಮ್ಮನ್ನ ಶುದ್ಧೀಕರಿಸುತ್ತದೆ, ವಾಕ್ಯ ನಮ್ಮನ್ನ ಉತ್ತೇಜಿಸುತ್ತದೆ, ವಾಕ್ಯ ನಮ್ಮನ್ನ ಬಲಪಡಿಸುವಂತದ್ದಾಗಿದೆ. ಈ ದಿನದ ವಾಕ್ಯ ಭಾಗಕ್ಕಾಗಿ ಯೆರೆಮೀಯನ ಪ್ರವಾದನೆ ಗ್ರಂಥ ನಲವತ್ತ ಆರನೇ ಅಧ್ಯಾಯ ಇಪ್ಪತ್ತ ಎಂಟನೇ ವಚನವನ್ನ ತೆಗೆದುಕೊಂಡಿದ್ದೇನೆ. ನನ್ನ ಸೇವಕ ಯಾಕೋಬೇ, ಭಯಪಡಬೇಡ, ನಾನು ನಿನ್ನೊಂದಿಗಿದ್ದೇನೆ. ನಾನು ಯಾವ ಜನಾಂಗಗಳಿಗೆ ನಿನ್ನನ್ನು ಅಟ್ಟಿದೆನೋ ಆ ಜನಾಂಗಗಳನ್ನೆಲ್ಲ ನಿರ್ಮೂಲ ಮಾಡಿನು, ನಿನ್ನನ್ನು ನಿರ್ಮೂಲ ಮಾಡಿನು ಎಂಬುದಾಗಿ. ಪ್ರಿಯರೇ, ಈ ವಾಕ್ಯ ಹೇಳುವ ಹಾಗೆ ದೇವರು ಈ ಒಂದು ಮುಂಜಾನೆ ಸಮಯದಲ್ಲಿ ನಮ್ಮನ್ನ ಉತ್ತೇಜಿಸುವವನಾಗಿದ್ದಾನೆ, ಭಯಪಡಬೇಡ ಎಂಬುದಾಗಿ. ನಾವೆಲ್ಲರೂ ಕೂಡ ಅನೇಕ ವಿಷಯಗಳಿಗಾಗಿ ಭಯಪಡ್ತೇವೆ. ಸಣ್ಣ ಸಣ್ಣ ವಿಷಯಗಳಿಗಾಗಿ ಭಯಪಡ್ತೇವೆ, ಮಕ್ಕಳ ಭವಿಷ್ಯತ್ತಿಗಾಗಿ ಭಯಪಡ್ತೇವೆ, ಹಣಕಾಸಿನ ವಿಷಯವಾಗಿ ಭಯಪಡ್ತೇವೆ, ಅನಾರೋಗ್ಯಗಳಿಗೋಸ್ಕರ ಭಯಪಡ್ತೇವೆ, ಮಕ್ಕಳ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಭಯಪಡ್ತೇವೆ, ಮಕ್ಕಳ ಮದುವೆ ವಿಷಯಕ್ಕಾಗಿ ಭಯಪಡ್ತೇವೆ, ಕೆಲಸದ ವಿಷಯವಾಗಿ ಭಯಪಡ್ತೇವೆ. ಹೀಗೆ ಅನೇಕ ವಿಷಯಗಳಿಗೆ ನಾವು ಭಯಪಡುವಂತವರಾಗಿದ್ದೇವೆ. ಆದ್ರೆ ದೇವರು ಈ ಒಂದು ಸಮಯದಲ್ಲಿ ಯೆರೆಮೀಯನ ಪ್ರವಾದನೆಯ ಮೂಲಕವಾಗಿ ಹೇಳ್ತಾನೆ, ನನ್ನ ಸೇವಕ ಯಾಕೋಬೆ, ಭಯಪಡಬೇಡ, ನಾನೇ ನಿನ್ನೊಂದಿಗಿದ್ದೇನೆ ಎಂಬುದಾಗಿ. ಪ್ರಿಯರೇ, ನಾವೆಲ್ಲರೂ ಕೂಡ ಈ ಭಯದಿಂದ ಹೊರಗೆ ಬರೋದಕ್ಕೋಸ್ಕರ ದೇವರು ನಮ್ಮನ್ನ ಈ ವಾಕ್ಯದ ಮೂಲಕವಾಗಿ ಉತ್ತೇಜಿಸುವವನಾಗಿದ್ದಾನೆ. ಮತ್ತೆ ಹೇಳ್ತಾನೆ, ಯಾವ ಜನಾಂಗಗಳಿಗೆ ನಿನ್ನನ್ನು ಅಟ್ಟಿದೆನೋ ಆ ಜನಾಂಗಗಳನ್ನೆಲ್ಲ ನಿರ್ಮೂಲ ಮಾಡುವೆನು ಎಂಬುದಾಗಿ. ನಿನ್ನನ್ನು ನಿರ್ಮೂಲ ಮಾಡೆನು. ಯಾರ್ಯಾರು ನಮ್ಮ ವಿರುದ್ಧವಾಗಿ ಬಂದ್ರೋ, ಯಾವ ಯಾವ ಸಮಸ್ಯೆಗಳು ನನ್ನ ವಿರುದ್ಧವಾಗಿ ಬಂತೋ ಅದೆಲ್ಲವನ್ನ ನಿರ್ಮೂಲ ಮಾಡುವೆನು, ಆದರೆ ನಿನ್ನನ್ನು ನಿರ್ಮೂಲ ಮಾಡೆನು ಎಂಬುದಾಗಿ ಹೇಳುವವನಾಗಿದ್ದಾನೆ ಪ್ರಿಯರೇ. ಹಾಗಾಗಿ ಒಂದು ವಾಕ್ಯದ ಮೂಲಕವಾಗಿ ನಾನು ಉತ್ತೇಜಿಸೋದಕ್ಕೆ ಬಯಸ್ತೇನೆ. ದೇವರು ನಮ್ಮ ಪಕ್ಷದಲ್ಲಿದ್ದಾನೆ, ನಮ್ಮ ವಿರುದ್ಧವಾಗಿ ಬರುವಂತ ಎಲ್ಲ ಅಡ್ಡಿ ಆತಂಕಗಳನ್ನ ನಿರ್ಮೂಲ ಮಾಡುವವನಾಗಿದ್ದಾನೆ. ಆದರೂ ನಮ್ಮನ್ನ ಆತನು ನಿರ್ಮೂಲ ಮಾಡೇನು ಎಂಬುದಾಗಿ ಹೇಳ್ತಾ ಇದ್ದಾನೆ. ಹಾಗಾಗಿ ಧೈರ್ಯವಾಗಿ ನಾವು ಈ ದಿನದಲ್ಲಿ ಜೀವಿಸೋಣ, ದೇವರು ನಮ್ಮ ಸಂಗಡಿದ್ದಾನೆ ಎಂಬ ಒಂದು ಭರವಸೆಯೊಂದಿಗೆ ನಿಮ್ಮನ್ನು ನಾನು ಉತ್ತೇಜಿಸುವವನಾಗಿದ್ದೇನೆ. ದೇವರು ನಿಮ್ಮನ್ನ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ನಿನ್ನ ವಾಕ್ಯ ಹೇಳಿದ ಹಾಗೆ ಭಯಪಡಬೇಡ, ನಾನೇ ನಿನ್ನೊಂದಿಗಿದ್ದೇನೆಂಬುದಾಗಿ. ಹೌದು ಕರ್ತನೆ, ನೀನು ನಮ್ಮ ಸಂಗಡ ಯಾವಾಗಲೂ ಇರುವವನಾಗಿದ್ದಿ. ನಿನ್ನನ್ನು ನಿರ್ಮೂಲ ಮಾಡೆನು ಎಂಬುದಾಗಿ ಹೇಳಿದ ಹಾಗೆ ಹೌದು ಸ್ವಾಮಿ, ನೀನು ನಮ್ಮ ಪಕ್ಷವಾಗಿದ್ದುಕೊಂಡು ನಮ್ಮನ್ನು ನಡೆಸ್ತಾ ಇದೆಯಾ, ಅದಕ್ಕಾಗಿ ನಿನಗೆ ಸ್ತೋತ್ರ ಮಾಡುತ್ತೇವೆ. ನೋಡುತ್ತಿರುವಂತಹ ಪ್ರತಿಯೊಬ್ಬರನ್ನ ಆಶೀರ್ವದಿಸು, ನೋಡುವಂತವರನ್ನ ಆಶೀರ್ವದಿಸು. ಅವರ ಜೀವಿತಗಳಲ್ಲಿ ಯಾವುದೇ ಅಡ್ಡಿಗಳಿದ್ದರೂ ಎಲ್ಲವನ್ನ ತೆಗೆದು ಹಾಕಿ ಅವರನ್ನು ಬಲಪಡಿಸು, ಧೈರ್ಯಪಡಿಸು ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಹಾಗೆ ನೀನು ಮಾಡುವುದಕ್ಕಾಗಿ ಸ್ತೋತ್ರ, ನೀನು ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯಾದ ದೇವರೇ. Praise the Lord. God bless you.